ಜಿಲ್ಲಾಡಳಿತ ಮಂಡ್ಯ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು, ಜಿಲ್ಲಾ ಕೌಶಲ್ಯ ಮಿಷನ್ ಮಂಡ್ಯ, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಮಂಡ್ಯ ಹಾಗೂ ಮಂಡ್ಯ ವಿಶ್ವವಿದ್ಯಾಲಯ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಸಂಕಲ್ಪ ಯೋಜನೆಯಡಿ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಸಮಾರಂಭ ನಗರದಲ್ಲಿರುವ ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಿತು. ಉದ್ಯೋಗ ಮೇಳಕ್ಕೆ ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮುಂದೆ ದೊಡ್ಡ ಮಟ್ಟದಲ್ಲಿ ಡಿಸೆಂಬರ್ ಒಳಗೆ ರಾಜ್ಯ ಸರ್ಕಾರದಿಂದ ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಲಿದ್ದೇವೆ. ಇಂದು ಸರಳವಾಗಿ ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿದೆ. ಮೇಳದಲ್ಲಿ ಯುವಕ ಯುವತಿಯರು ಭಾಗವಹಿಸಿದ್ದಾರೆ. ನಿರುದ್ಯೋಗ ಸಮಸ್ಯೆ ಇರುವ ಯುವಕ ಯುವತಿಯರಿಗೆ ಅನುಕೂಲವಾಗಬೇಕು. ನಿಮ್ಮೆಲ್ಲರಿಗೂ ಉದ್ಯೋಗ ಸಿಗಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನೂರಕ್ಕೆ ನೂರು ಶಿಕ್ಷಣ ಕೊಡುವ ಜವಾಬ್ದಾರಿ ಸರ್ಕಾರದ್ದು. ಎಲ್ಲರೂ ಕೂಡ ಉದ್ಯೋಗ ಪಡೆದುಕೊಳ್ಳಿ, ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ತಿಳಿಸಿದರು.
ಸ್ವಲ್ಪ ತರಾತುರಿನಲ್ಲಿ ಇಲಾಖೆಯಲ್ಲಿ ಮಾಡಲೇಬೇಕಾಗಿರೋದ್ರಿಂದ ಮಾಡಿದ್ದಾರೆ. ಆದರೆ ಉಪಯೋಗ ಎಷ್ಟು ಜನಕ್ಕೆ ಆಗುತ್ತೆ ಆಗಲಿ. ಇದೊಂದು ಮುಂದೊಂದು ದಿವಸ ಸಂಪೂರ್ಣವಾಗಿ ಸರ್ಕಾರ, ಜಿಲ್ಲಾಡಳಿತ ದೊಡ್ಡ ಪ್ರಮಾಣದಲ್ಲಿ ಈ ವರ್ಷದೊಳಗಡೆ ಒಂದು ಉದ್ಯೋಗ ಮೇಳವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ಕೋಬೇಕು ಅಂತೇಳಿ ರವಿಯವರು ಹೇಳ್ತಾ ಇದ್ದಾರೆ. ಅದನ್ನು ನಾವು ಮಾಡಬೇಕಾಗಿತ್ತು. ಮುಂದಿನ ಡಿಸೆಂಬರ್ ಒಳಗಡೆ ಒಂದು ದೊಡ್ಡ ಪ್ರಮಾಣದ ಏಳು ತಾಲೂಕಿನ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಕೊಡಿಸೋಕ್ಕಂಥ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಡಿಸೆಂಬರ್ ಒಳಗಡೆ ಒಂದು ದಿನಾಂಕವನ್ನು ಗುರ್ತಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ. ಆದರೆ ಈಗ ಒಂದಷ್ಟು ಆರು ಕಂಪ್ನಿಯವರು ಬರೀ ಸ್ಕಿಲ್ ಅಂದರೆ ಇವತ್ತು ಟೊಯೋಟಾದಲ್ಲೂ ಸಹ ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ ನೀಡಿದ್ದಾರೆ. ಈ ಟ್ರೈನಿಂಗ್ ಕೊಡೋದ್ರಿಂದ ಏನು ಪ್ರಯೋಜನ ಅಂತ ಅನ್ಕೋಬಾರ್ದು ಮಕ್ಕಳು. ನೀವು ಸ್ಕಿಲ್ ಟ್ರೈನಿಂಗ್ ತೊಗೊಂಡ್ರೆ ಯಾವ್ದಾರ ಒಂದರಲ್ಲಿ ಪ್ಲೇಸ್ಮೆಂಟ್ ಆಗ್ತೀರ ನೀವು. ಯಾವ್ದಾರ ಒಂದು ಕಂಪ್ನಿನಲ್ಲಿ ನಿಮಗೆ ಸುಲಭವಾಗಿ ಸಿಕ್ಕುತ್ತೆ. ಇಂಟರ್ವ್ಯೂ ಫೇಸ್ ಮಾಡೋದು ಹೇಗೆ, ಅಥವಾ ಯಾವುದ್ರ ಬಗ್ಗೆ ನಿಮ್ಮ ಆಸಕ್ತಿ ಇದೆ, ನಿಮ್ಮ ಯಾವ ಕಂಪ್ನಿಗೆ ಹೋದರೆ ನೀವು ಯಾವ ರೀತಿ ಸೊ ಪಿ ಆರ್ ಎಲ್ ಹೆಂಗೆ ಕೆಲಸ ಮಾಡ್ಬೋದು ಅಥವಾ ಟೆಕ್ನಿಕಲಲ್ಲಿ ಹೆಂಗೆ ಮಾಡ್ಬೋದು, ಈ ಥರದ್ದೆಲ್ಲ training is most important. Education ನಿಮ್ಮ ಮುಗಿಸ್ಕೊಂಬಂದಿರ್ತಾರಲ್ಲ, ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ಈ ಒಂದು ಸ್ಕಿಲ್ ಟ್ರೈನಿಂಗ್ ಕೊಡೋದು ಸಹ ಭಾಳ ಉಪಯೋಗ ಆಗುತ್ತೆ. ನೀವೆಲ್ಲರೂ ಅದನ್ನು ತಗೋಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ಹಾಗೆಯೇ ಒಂದು direct company, number of H R company ಇಪ್ಪತ್ನಾಲ್ಕು ಆರು ಮೂವತ್ತು ಕಂಪ್ನಿ ಬಂದಿದೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ನಾನ್ನೂರವರೆಗೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇವತ್ತು ರಿಜಿಸ್ಟ್ರೇಷನ್ ಪ್ರಕಾರ. ಅವರಿಗೆ ಇನ್ನೂ ಹೆಚ್ಚು ರಿಕ್ವೈರ್ಮೆಂಟ್ ಇರೋದ್ರಿಂದ ಈಗ ಬಂದಿರತಕ್ಕಂಥ ಕಂಪನಿಗಳಿಗೆ ಅವರಿಗೆ ಏಳ್ನೂರು ಎಂಟುನೂರು ಸಾವಿರದ ಮೇಲೆ ರಿಕ್ವೈರ್ಮೆಂಟ್ ಇರೋದ್ರಿಂದ ನೀವು ಎಲಿಜಿಬಲ್ ಆದರೆ ಮುನ್ನೂರೈವತ್ತು ನಾನ್ನೂರು ಜನಕ್ಕೂ ಅವಕಾಶ ಸಿಗುವಂಥದ್ದು ಹೆಚ್ಚಾಗುತ್ತೆ. ಅಷ್ಟು ಜನಕ್ಕೆ ಸಿಕ್ಕಿದ್ರೆ ಒಂದು ದೊಡ್ಡ ಅವಕಾಶ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಯಾವ್ಯಾವ ಕ್ಷೇತ್ರದಿಂದ ಬಂದಿರ್ತೀರೋ ಏಳು ಎಮ್ ಎಲ್ ಎ ಕ್ಷೇತ್ರದಿಂದ ಅನುಕೂಲ ಆಗುತ್ತೆ. ಸೊ ಈ ಬಂದಿರತಕ್ಕಂಥ ಕಂಪ್ನಿಯವ್ರಿಗೂ ಸ್ವಲ್ಪ ಮಟ್ಟಿಗೆ ನೀವು ಅವರಿಗೆ ಸ್ವಲ್ಪ ಅವಕಾಶವನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಎಚ್ ಆರ್ ಅವರಿಗೆ, ಕಂಪ್ನಿ ಮಾಲೀಕರಿಗೆ ರಿಕ್ವೆಸ್ಟ್ ಮಾಡ್ತೀನಿ.
ಉದ್ಯೋಗ ಮೇಳದಲ್ಲಿ ವಿವಿಧ ಕಂಪನಿಗಳು ಭಾಗಿಯಾಗಿದ್ದವು. ಮೇಳದಲ್ಲಿ ಯುವಕ ಯುವತಿಯರು ಭಾಗವಹಿಸಿ ಸದುಪಯೋಗ ಪಡಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಸಕ ಗಣಿಗ ರವಿಕುಮಾರ್, ಡಿಸಿ ಡಾಕ್ಟರ್ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.